ಒಂದು ಚಿಕ್ಕ ಊರಿನಲ್ಲಿ ಲಕ್ಷ್ಮಮ್ಮ ಎಂಬ ಅಜ್ಜಿ ವಾಸಿಸುತ್ತಿದ್ದಳು. ಅವಳು 72 ವರ್ಷ ವಯಸ್ಸಿನವಳು, ಆದರೆ ಚೈತನ್ಯ ತುಂಬಿದ ಹೃದಯ ಹೊಂದಿದ್ದಳು. ಪ್ರತಿದಿನ ಬೆಳಿಗ್ಗೆ ಸೂರ್ಯೋದಯವಾಗುತ್ತಿದ್ದಂತೆ ಅವಳು ತನ್ನ ಹಳೆಯ ಬೂಟುಗಳನ್ನು ಧರಿಸಿ, ಕೈಯಲ್ಲಿ ಕಂಬ ಹಿಡಿದು ಹಳ್ಳಿಯ ತೀರದ ದಾರಿಯಲ್ಲಿ ವಾಕಿಂಗ್ಗೆ ಹೊರಟು ಹೋಗುತ್ತಿದ್ದಳು. ಹಳ್ಳಿಯ ಮಕ್ಕಳು ಅವಳನ್ನು ನೋಡುತ್ತಾ, "ನಮ್ಮ ಅಜ್ಜಿ ಚಿನ್ನ" ಎಂದು ಹರ್ಷದಿಂದ ಕೂಗುತ್ತಿದ್ದರು. ಅಜ್ಜಿ ದಿನವೂ ನಿಧಾನವಾಗಿ ನಡೆದು ಹೂಗಳನ್ನು ನೋಡುತ್ತಾ, ಹಕ್ಕಿಗಳ ಹಾಡು ಕೇಳುತ್ತಾ ಹೃದಯದಲ್ಲಿ ಶಾಂತಿ ಪಡೆಯುತ್ತಿದ್ದಳು. ಆದರೆ ಒಂದು ದಿನ ಅವಳಿಗೆ ತುಂಬಾ ಉತ್ಸಾಹವಾಯಿತು. ಆ ದಿನ ಬೆಳಿಗ್ಗೆ ಆಕಾಶವು ನೀಲಿ ಬಣ್ಣದಲ್ಲಿ ಕಂಗೊಳಿಸುತ್ತಿತ್ತು, ಗಾಳಿ ಸುಂದರವಾಗಿ ಬೀಸುತ್ತಿತ್ತು. ಲಕ್ಷ್ಮಮ್ಮಗೆ ತಾನೇ ಯೌವನಕ್ಕೆ ಹಿಂತಿರುಗಿದಂತೆ ಅನಿಸಿತು. ಆ ದಿನ ಅವಳು ಎಂದಿಗಿಂತ ಹೆಚ್ಚು ವೇಗವಾಗಿ ನಡೆಯಲು ಪ್ರಾರಂಭಿಸಿದಳು. ನಿಧಾನವಾಗಿ ಅವಳು ಓಡಲಾರಂಭಿಸಿದಳು.